ಎಲ್ರಿಗೂ ನಮಸ್ಕಾರಗಳು ನನ್ನ ಆತ್ಮೀಯ ಸಹೃದಯ ಬಂಧುಗಳೇ, ವಿದ್ಯಾರ್ಥಿನಿ ವಿದ್ಯಾರ್ಥಿನಿ ಮಿತ್ರರೇ.
ಪ್ರಥಮ PUCಲಿ ಬರುವಂಥ ಕೊನೆಯ ಪದ್ಯವಾದ ಜೀವಕೆ ಇಂಧನ, ಅದರ ಬಗ್ಗೆ ನಾನು ಪಾಠ ಮಾಡ್ತೀನಿ. ಇದನ್ನು ಬರೆದವರು ಬಸವರಾಜ್ ವಕ್ಕುಂದ.
ಇದು ಬಸವರಾಜ ವಕ್ಕುಂದ ಸಾರಿ.
ಇಲ್ಲಿ ಪ್ರಥಮ ಬಾರಿಗೆ ಕವನ ಕವಿ ಬಸವರಾಜ್ ವಕ್ಕುಂದ 1958. ಅದಕ್ಕಿಂತ ಮುನ್ನ ನಮ್ಮ ಯೂಟ್ಯೂಬ್ ಚಾನಲ್ vijusmart19ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತೀನಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಕವನ ಕವಿ ಬಸವರಾಜ್ ವಕ್ಕುಂದ ಇವ್ರ ಪರಿಚಯವನ್ನು ಮಾಡ್ಕೊಳ್ಳೋಣ. ಧಾರವಾಡ ಜಿಲ್ಲೆ ಅಮ್ಮಿನಬಾವಿಯ ಬಸವರಾಜ್ ವಕ್ಕುಂದ ಕರ್ನಾಟಕ ವಿಶ್ವವಿದ್ಯಾನಿಲಯದಿಂದ ಸ್ನಾತಕೋತ್ತರ ಪದವಿ ಪಡೆದಿದ್ದಾರೆ. ಧಾರವಾಡದ ಶ್ರೀ ಮಂಜುನಾಥೇಶ್ವರ ಪದವಿ ಪೂರ್ವ ವಿಜ್ಞಾನ ಮಹಾವಿದ್ಯಾಲಯದಲ್ಲಿ ಕನ್ನಡ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಶೋಕಸಭೆ, ಭಿನ್ನವತ್ತಳೆ, ಅನ್ನಅಕ್ಷರಗಳ ನಡುವೆ ಕವನ ಸಂಕಲನಗಳು ಹಾಗೂ ಬಹುಮುಖಿ ನಿರಾವರಣ, ಜಿನದತ್ತ ದೇಸಾಯಿ ಜೀವನ ಕಾವ್ಯ ವಿಮರ್ಶಾ ಕೃತಿಗಳು ಪ್ರಕಟವಾಗಿವೆ. ಇಂಥ ಶ್ರೀಯುತರಿಗೆ ಅನೇಕ ಪ್ರಶಸ್ತಿಗಳನ್ನ ಕನ್ನಡ ನಾಡು ಕೊಟ್ಟು ಗೌರವಿಸಿದೆ. ಪುತಿನ ಕಾವ್ಯ ಪ್ರಶಸ್ತಿ, ಪೆರ್ಲಾ ಕೃಷ್ಣ ಭಟ್ಟ ಕಾವ್ಯ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳನ್ನ ಶ್ರೀಯುತರು ಪಡೆದಿದ್ದಾರೆ. ಅದೇನು ಈ ಕವನ, ಈ ಪದ್ಯದ ಉದ್ದೇಶ ಏನಪ್ಪಾ ಅಂದ್ರೆ, ಇದರ ಅಬ್ಜೆಕ್ಟಿವ್ ಏನಪ್ಪಾ ಅಂದ್ರೆ ಜೈವಿಕ ಇಂಧನ. ನೋಡಿ, ಜೈವಿಕ ಇಂಧನ ಅಂತೀವಲ್ಲ, ಅದು ತೀರಿ ಹೋಗುತ್ತಿರುವ ನೈಸರ್ಗಿಕ ಇಂಧನದ ಪರ್ಯಾಯವಾಗಿ ಬಳಸಬೇಕಾದ ಅವಶ್ಯಕತೆ ಇದೆ. ನೋಡಿ, ಜೈವಿಕ ಇಂಧನ ತೀರಿ ಹೋಗ್ತಾ ಇದೆ. ನೋಡಿ, ಎಲ್ಲ ಸಹ ಏನಾಗ್ತಾ ಇದೆ ಇವತ್ತಿನ ಪೆಟ್ರೋಲ್, ಡೀಸೆಲ್, ಮತ್ತೊಂದು ಗ್ಯಾಸು ಎಲ್ಲ ಏನವು ಮುಗಿದು ಹೋಗುತ್ತಿರುವ ಸಂಪನ್ಮೂಲಗಳು. ಇವು ತೀರಿ ಹೋಗ್ತಾ ಇರುವಂತ ಸಮಯದಲ್ಲಿ ನೈಸರ್ಗಿಕ ಇಂಧನದ ಪರ್ಯಾಯವಾಗಿ ಆಲ್ಟರ್ನೇಟ್ ಆಗಿ ಬಳಸಬೇಕಾದ ಅವಶ್ಯಕತೆ ಇದೆ. ಭೂ ಇಂಧನ ಇಲ್ಲದಿದ್ದಲ್ಲಿ ನೋಡಿ, ಇಂಧನ ನಾವು ಗಾಡಿಗಳು, ಕಾರು, ಸ್ಕೂಟ್ರು, ಬಸ್ಸು, ಮತ್ತೊಂದು ವೆಹಿಕಲ್ಗಳಿಗೆಲ್ಲ ಬಳಸ್ತೀವಲ್ಲ, ಪರಿಸ್ಥಿತಿಯಲ್ಲಿ ನಾಗರಿಕ ಸಮಾಜ ಮುಂದುವರಿಯಲು ಸಾಧ್ಯವಿಲ್ಲ. ಮುಂದುವರಿಯಕ್ಕೆ ಸಾಧ್ಯತೆ ಆಗುತ್ತಾ? ಖಂಡಿತ ಸಾಧ್ಯ ಇಲ್ಲ. ಭೂಮಿಯ ಮೇಲೆ ಮನುಷ್ಯನ ಎಲ್ಲಾ ಚಟುವಟಿಕೆಗಳು ಇಂಧನದ ಮೇಲೆ ಅವಲಂಬಿತವಾಗಿವೆ. ನೋಡಿ, ಇಂಧನ ಇಲ್ಲದೆ ಹೋದ್ರೆ ಜೀವನನೇ ನಡೆಯಲ್ಲ. ಆ ರೀತಿ ಪರಿಸ್ಥಿತಿ ಬಂದಿದೆ ಇವತ್ತಿನ 21ನೇ ಶತಮಾನದಲ್ಲಿ. ಏನಾಗ್ತಾ ಇದೆ ನೋಡಿ, ಎಲ್ಲೋಗ್ಲಿ ವೆಹಿಕಲ್ಗಳು, ವಾಹನಗಳ ಓಡಾಟ ಇವೆಲ್ಲ. ಇಂಧನ ನಾಶದಿಂದ ನಾಗರಿಕತೆ ಕುಸಿಯುವ ದುರಂತ ಕಣ್ಮುಂದೆ ಇದೆ ಅಂತ ಇಲ್ಲಿ ಒಂದು ಆಶಯ ಇದೆ. ಇದರಿಂದ ಹೊರಬರಲು ಜೈವಿಕ ಇಂಧನ ಬಹುಮುಖ್ಯ ಸಾಧನವಾಗುತ್ತದೆ ಎನ್ನುವ ಆಶಯ ಇಲ್ಲಿದೆ. ಬನ್ನಿ, ನೈಸರ್ಗಿಕ ಸಂಪನ್ಮೂಲವಾದ ಇಂಧನವು ನಾಗರಿಕ ಸಮಾಜದ ಚಟುವಟಿಕೆಗಳಿಗೆ ಮೂಲಾಧಾರವಾಗಿದೆ.
ಅಲ್ವಾ? ಮಿತವಾದ ಸಂಪನ್ಮೂಲವನ್ನು ಸಮರ್ಪಕವಾಗಿ ಬಳಸದೆ ದುರಾಸೆಯಿಂದ ಬಳಸುತ್ತಿರುವುದು ಮಾನವ ಸಮಾಜಕ್ಕೆ ಹಾನಿಕಾರಕ. ಮುಂದಿನ ಪೀಳಿಗೆಯ ನೈಸರ್ಗಿಕ ಸಂಪನ್ಮೂಲಗಳನ್ನು ಕಾಪಾಡುವುದು ನಮ್ಮೆಲ್ಲರ ಜವಾಬ್ದಾರಿ. ನಮ್ಮಂತ ನಾಗರಿಕರ ಜವಾಬ್ದಾರಿ ಏನಪ್ಪಾ ಅಂದ್ರೆ, ಮುಂದಿನ ಒಂದು ಪರಿಸರ ಇರ್ಬೋದು, ನೈಸರ್ಗಿಕ ಇಂಧನಗಳಿರ್ಬೋದು, ಅವನ್ನೆಲ್ಲ ಕಾಪಾಡೋದು ಈ ಇಂದಿನ ನಾಗರಿಕ ಸಮಾಜದ ಬಹುಮುಖ್ಯ ಹೊಣೆಗಾರಿಕೆಯಾಗಿದೆ. ಪರ್ಯಾಯ ಮಾರ್ಗವಾಗಿ ಸಮರ್ಪಕವಾಗಿ ಬಳಸಿಕೊಂಡಾಗ ನೈಸರ್ಗಿಕ ಸಂಪನ್ಮೂಲಗಳನ್ನ ಮುಂದಿನ ಪೀಳಿಗೆಗೆ ವರ್ಗಾಯಿಸಬಹುದು. ನ್ಯಾಚುರಲ್ ರಿಸೋರ್ಸ್ ಅನ್ನ ಸಮರ್ಪಕವಾಗಿ ಬಳಸ್ಬೇಕು, ಅಸಮರ್ಪಕವಾಗಿ ಬಳಸಬಾರ್ದು. ಆ ರೀತಿ ಬಳಸ್ಕೊಂಡ್ರೆ, ಅವು ಮಿತಿಯಾಗಿ ಬಳಸಿದ್ರೆ ಮುಂದಿನ ಪೀಳಿಗೆಗೂ ಸಹ ಉಪಯೋಗ ಆಗ್ತವೆ, ಇಲ್ದ್ರೆ ಹಾಳಾಗೋಗುತ್ತೆ. ಇಂಧನ ಸಮಸ್ಯೆಯನ್ನ ನಾವು ಎದುರಿಸಬೇಕಾಗ್ತದೆ ಮುಂದಿನ ದಿನಗಳಲ್ಲಿ ಈ ಪದ್ಯದ ಪ್ರಧಾನ ಆಶಯವಾಗಿದೆ. ಬನ್ನಿ, ಪದ್ಯವನ್ನು ತಿಳ್ಕೊಳ್ಳೋಣ. ಅದಕ್ಕೆ ನಮ್ಮನ್ನ ಈ ವಿಡಿಯೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪದ್ಯ: ಚರಾಚರಗಳಲ್ಲಿ ಜೀವ ಹರಳಿಸಿ ಭೂಮಿ ತಿರುಗುತ್ತಿದೆ ಬಯಲೊಳಗೆ, ಗಾಳಿ ನೀರು ಬೆಂಕಿ ಸೇರಿವೆ ಉಸಿರಾಡುವ ಈ ಒಡಲೊಳಗೆ. ಚರಾಚರಗಳಲ್ಲಿ ಜೀವ ಅರಳಿಸಿ ಭೂಮಿ ತಿರುಗುತ್ತಿದೆ ಬಯಲೊಳಗೆ, ಗಾಳಿ ನೀರು ಬೆಂಕಿ ಸೇರಿವೆ ಉಸಿರಾಡುವ ಈ ಒಡಲೊಳಗೆ. ಉಳ್ಳವರ ಆಸೆಯ ಬೆಂಕಿ ಗಾಳಿಗಳು ಸುಡುತ್ತಿವೆ ಜೀವದ ಸೆಲೆಗಳನ್ನು, ಭಕ್ತಿ ಬರಡಾಗಿ ಒಣಗಿ ಹೋಗುತ್ತಿವೆ ಹೀರಿವೆ ಕರುಣೆಯ ಜಲಗಳನ್ನು. ಧನ ಧನವೆನ್ನುವ ಧನದ ದಾಹಿಗಳು ಮಾರಿಕೊಂಡರು ಭೂಮಿಯನ್ನು, ಮಹಲಿನ ಬುಡದಲ್ಲಿ ಬಿರುಕುಗಳೆದ್ದಿವೆ ಕೇಳರು ಮಾರಿಯ ಸದ್ದನು. ಧನವಿದ್ದರೂ ಇಂಧನ ಬೇಕಲ್ಲವೇ ಜೀವಕ್ಕೆ ಪ್ರತಿಕ್ಷಣ ಬದುಕಲು? ಜೈವಿಕ ಬೆಳೆಗಳ ಹಸಿರನ್ನು ಒದಿಸಿ ಕಾಯಬೇಕು ಈ ಭೂಮಿಯನ್ನು. ಜೈವಿಕ ಇಂಧನ ಬಳಸುವುದೊಂದೇ ಭೂಮಿಯ ಉಳಿಸುವ ದಾರಿ. ಸಮತೋಲನದಲ್ಲಿದೆ ಬದುಕುವುದೊಂದೇ ಜೀವ ಉಳಿಯುವ ದಾರಿ. ಜೈವಿಕ ಇಂಧನ ಜೀವಕ್ಕೆ ಇಂಧನ, ಇಂದು ಕರಗದ ಮೂಲಧನ.
ಸಾರಿ, ಬಾ ಬದಲು
ಎರಡು ಬಂಗಾರ ಹಸಿರು ಹೊನ್ನೆ, ಮುಗಿಯದ ದಾರಿಯ ಈ ಪಯಣ. ಚರಾಚರಗಳಲ್ಲಿ ಜೀವ ಹರಳಿಸಿ ಭೂಮಿ ತಿರುಗುತ್ತಿದೆ ಬಯಲೊಳಗೆ, ಗಾಳಿ ನೀರು ಬೆಂಕಿ ಸೇರಿವೆ ಉಸಿರಾಡುವ ಈ ಒಡಲೊಳಗೆ. ಇದರ ಅರ್ಥ ಅಂತ ತಿಳ್ಕೊಳ್ಳೋಣ. ಇಲ್ಲಿ ಕವಿ ಬಸವರಾಜ್ ವಕ್ಕುಂದ್ರವರು ಹೇಳ್ತಾ ಇದ್ದಾರೆ, ಇಂಧನ ಮೂಲಗಳು ಬರಿದಾದ್ರೆ ನಾಗರಿಕ ಸಮಾಜದ ಚಟುವಟಿಕೆಗಳೆಲ್ಲ ನಿಂತು ಹೋಗ್ತವೆ. ದಿನೇ ದಿನೇ ಮನುಷ್ಯ ಇಂಧನವನ್ನು ಅವಲಂಬಿಸುವ ಪರಿಸ್ಥಿತಿ ಹೆಚ್ಚುತ್ತಿರುವ ಸಂದರ್ಭದಲ್ಲಿ ಮುಂದಿನ ತಲೆಮಾರಿಗೆ, ನೆಕ್ಸ್ಟ್ ಜನರೇಷನ್ಗೆ ಇಂಧನ ಮತ್ತಿತರ ನೈಸರ್ಗಿಕ ಸಂಪನ್ಮೂಲಗಳನ್ನು ಉಳಿಸುವುದು ಜವಾಬ್ದಾರಿ ನಮ್ಮ ಮೇಲಿದೆ. ಹಾಗೆ ಇಂಧನ ಮೂಲಗಳು ಬರಿದಾಗುತ್ತಿರುವ ಪರ್ಯಾಯ ಮಾರ್ಗವಾಗಿ ಜೈವಿಕ ಇಂಧನ ಅಂದ್ರೆ ಬಯೋಗ್ಯಾಸ್ ಉಪಯುಕ್ತವಾಗಿದೆ. ಜೈವಿಕ ಇಂಧನ ಅಂದ್ರೆ ಬಯೋಗ್ಯಾಸ್. ಅದನ್ನು ಸಮರ್ಪಕವಾಗಿ ಬಳಸಿಕೊಳ್ಳಬೇಕಾದ ಅನಿವಾರ್ಯತೆ ನಮ್ಮ ಮುಂದಿದೆ ಅಂತ ಹೇಳಿ ಈ ಕವಿ ಹೇಳ್ತಾರೆ. ಈ ವಿಚಾರವನ್ನ ಜೀವಕ್ಕೆ ಇಂಧನ ಕವಿತೆಯಲ್ಲಿ ಶ್ರೀ ಬಸವರಾಜ ವಕ್ಕುಂದ್ರವರು ನಿರೂಪಿಸಿದರು. ಬನ್ನಿ ಪದ್ಯವನ್ನ ತಿಳ್ಕೊಳ್ಳೋಣ, ವಾಚಿಸ್ತೀನಿ. ಚರಾಚರಗಳಲ್ಲಿ ಜೀವ ಹರಳಿಸಿ ಭೂಮಿ ತಿರುಗುತ್ತಿದೆ ಬಯಲೊಳಗೆ, ಗಾಳಿ ನೀರು ಬೆಂಕಿ ಸೇರಿವೆ ಉಸಿರಾಡುವ ಈ ಒಡಲೊಳಗೆ. ಅಂದ್ರೆ ಇದರರ್ಥ ವಿದ್ಯಾರ್ಥಿಗಳೇ ಹಾಗೂ ಪ್ರಿಯ ವೀಕ್ಷಕರೇ, ಸಹೃದಯ ಬಂಧುಗಳೇ, ಜಗತ್ತಿನ ಚರಾಚರಗಳಲ್ಲಿ ಅಂದರೆ ಜೀವ ಇರುವವು, ಚಲಿಸುವವು ಚರಾಚರಗಳು. ಅಚರಗಳು ಅಂದ್ರೆ ಚಲಿಸ್ತಾ ಇರುವಂತ ಜೀವಿಗಳು. ಅಂದ್ರೆ ಜಂಗಮ ಮತ್ತು ಸ್ಥಾವರ ಜೀವಗಳಲ್ಲಿ ಜೀವವನ್ನ ಹರಳಿಸಿ ಭೂಮಿಯು ಚಲಿಸುತ್ತಿದೆ, ತಿರುಗ್ತಾ ಇದೆ ಅಲ್ವಾ? ಅಂದ್ರೆ ಭೂಮಿ ಚರಾಚರಗಳಲ್ಲಿ ಜೀವ ಅರಳಿಸಿ ಭೂಮಿ ತಿರುಗುತ್ತಿದೆ ಬಯಲೊಳಗೆ. ಇಲ್ಲಿ ಅಂದರೆ ಭೂಮಿ ತಿರುಗುತ್ತಿರುವುದರಿಂದ ಸೂರ್ಯ ಚಂದ್ರರ ದರ್ಶನವನ್ನು, ಉಪಯೋಗವನ್ನು ಭೂಮಿಯೊಳಗಣ ಪ್ರತಿಯೊಂದು ಚರಾಚರಗಳು ನಡೆದುಕೊಂಡಿವೆ. ಇಲ್ಲಿ ಗಾಳಿ ನೀರು, ಗಾಳಿ ನೀರು ಬೆಂಕಿ ಸೇರಿವೆ ಉಸಿರಾಡುವ ಈ ಒಡಲೊಳಗೆ. ಅಂದ್ರೆ ಗಾಳಿ ನೀರು ಬೆಂಕಿಯಿಂದ ಉಷ್ಣತೆ, ಟೆಂಪರೇಚರ್ ಅಂತೀವಲ್ಲ ಅದು ಸೇರುವೆ ಎಂದು ಈ ಕವಿ ಕವಿತೆಯ ಪಯಂನ ಆರಂಭದಲ್ಲಿ ಹೇಳಿದ್ದಾರೆ. ಪ್ರಕೃತಿ ದತ್ತವಾದ ನಮ್ಮ ದೇಹದಲ್ಲಿ ಪ್ರಕೃತಿ ಎಲ್ಲಾ ಅಂಶಗಳು, ಪ್ರಕೃತಿಯ ಎಲ್ಲಾ ಗುಣಗಳಿದ್ದು ನಾವು ಪ್ರಕೃತಿಯನ್ನು ಒಂದು ಭಾಗವೆಂದು ಕವಿಯಲ್ಲಿ ಬಸವರಾಜ ವಕ್ಕುಂದ್ರವರು ನಿರೂಪಿಸಿದ್ದಾರೆ. ಅದರಿಂದಲೇ ನೋಡಿ, ಚರಾಚರಗಳಲ್ಲಿ ಜೀವ ಅರಳಿಸಿ ಭೂಮಿ ತಿರುಗುತ್ತಿದೆ ಬಯಲೊಳಗೆ, ಗಾಳಿ ನೀರು ಬೆಂಕಿ ಸೇರಿ ಉಸಿರಾಡುವ ಈ ಒಡಲೊಳಗೆ ಅಂತ ಹೇಳಿದ್ದಾರೆ. ಇದರ ಅರ್ಥ ಇಷ್ಟೇ. ನೆಕ್ಸ್ಟ್ ಪದ್ಯವನ್ನು ನೋಡೋಣ. ಉಳ್ಳವರು ಆಸೆಯ ಬೆಂಕಿ ಗಾಳಿಗಳು ಸುಡುತ್ತಿವೆ ಜೀವದ ಸೆಲೆಗಳನ್ನು, ಬತ್ತಿ ಬರಡಾಗಿ ಒಣಗಿ ಹೋಗುತ್ತಿವೆ ಹೀರುವೆ ಕರುಣೆಯ ಜಲಗಳನ್ನು. ಇಲ್ಲಿ ಉಳ್ಳವರು ಅಂದ್ರೆ ಶ್ರೀಮಂತರು, ಆಸೆಯ ಬೆಂಕಿ ಗಾಳಿಗಳು ನೈಸರ್ಗಿಕ ಸಂಪನ್ಮೂಲಗಳನ್ನ ಲೂಟಿ ಮಾಡ್ತಾ ಇದಾರೆ ಅಂತ ಹೇಳಿ ಕವಿ ಇಲ್ಲಿ ವಿಷಾದವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅಲ್ವಾ? ಇವತ್ತೆಲ್ಲ ಉಳ್ಳವರ ಸ್ವತ್ತಾಗಿದೆಯಲ್ಲ ಪ್ರಪಂಚದಲ್ಲೆಲ್ಲ ಎಲ್ಲ ನೀವು ಗಮನಿಸಿ ಶ್ರೋತೃಗಳೇ, ವಿದ್ಯಾರ್ಥಿಗಳೇ ಹಾಗೂ ಸಹೃದಯ ಬಂಧುಗಳೇ, ಉಳ್ಳವರು ಏನ್ ಬೇಕಾದ್ರೂ ಸಹ ಶ್ರೀಮಂತರು ಮಾಡಿದ್ರು ಸಹ ಅವ್ರಿಗೆ ಕಾನೂನುಗಳಿಂದ ಕಪಿಮುಷ್ಟಿಯಿಂದ ತಪ್ಪಿಸ್ಕೋತಾರೆ. ಅದನ್ನೇ ಕವಿ ಇಲ್ಲಿ ವಿಷಾದವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಶ್ರೀಮಂತರ ಬಳಿ ಹಣವಿದೆ, ವಾಹನಗಳನ್ನ ಬೇಕಾಬಿಟ್ಟಿ ಬಳಸುತ್ತಿದ್ದಾರೆ. ನೋಡಿ, ಆ ಉಳ್ಳವರ ಆಸೆಯ ಬೆಂಕಿ ಗಾಳಿಗಳು ಸುಡುತ್ತಿವೆ ಜೀವದ ಸೆಲೆಗಳನ್ನು.
ನೋಡಿ, ಇಲ್ಲಿ ಬೇಕಾಬಿಟ್ಟಿ ಇಂಧನವನ್ನು ಬಳಸ್ತಿದ್ದಾರೆ. ವಾಹನಗಳು ಬೇಕಾದಷ್ಟಿದಾವೆ, ಅಗತ್ಯವಿದ್ದಷ್ಟು ಮಾತ್ರ ಬಳಸೋದಿಲ್ಲ. ಬದಲಿಗೆ ಪ್ರತಿಷ್ಠೆಗೋಸ್ಕರ ಬಳಸಿ ಇಂಧನವನ್ನು ಮನ ಬಂದಂತೆ ದುರುಪಯೋಗ ಮಾಡ್ತಾ ಇದ್ದಾರೆ, ದುರುಪಯೋಗ ಪಡಿಸ್ಕೋತಾ ಇದ್ದಾರೆ ಶ್ರೀಮಂತರು. ಬತ್ತಿ ಬರಡಾಗಿ ಒಣಗಿ ಹೋಗುತ್ತಿವೆ ಹೀರುವೆ ಕರುಣೆಯ ಜಲಗಳನ್ನು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಅವರ ಆಸೆ ದಾಹಗಳು ನೈಸರ್ಗಿಕ ಮೂಲಗಳನ್ನು ಸುಡುತ್ತಿವೆ. ಪರಿಣಾಮವಾಗಿ ನಿಸರ್ಗವು ಕರುಣೆ ಇಟ್ಟು ನಮಗೆ ಒದಗಿಸಿರುವ ಎಲ್ಲಾ ಸಂಪನ್ಮೂಲಗಳು ಬತ್ತಿ ಬರಡಾಗ್ತಾ ಇದ್ದಾವೆ. ದುಂದು ವೆಚ್ಚದಿಂದಾಗಿ ಇಂಥ ಪರಿಸ್ಥಿತಿ ಬಂದಿದ್ದು ಹಣವುಳ್ಳವರ ದುರ್ಬಳಕೆ ಇದಕ್ಕೆ ಮೂಲ ಕಾರಣವಿದೆ. ಬತ್ತಿ ಬರಡಾಗಿ ಒಣಗಿ ಹೋಗುತ್ತಿವೆ ಹೀರುವೆ ಕರುಣೆಯ ಜಲಗಳನ್ನು ಅಂತ ಹೇಳ್ತಿದ್ದಾರೆ ಎಂಬುದು ಕವಿಯ ಅಭಿಪ್ರಾಯವಾಗಿದೆ. ಮುಂದಿನ ಪದ್ಯವನ್ನ ತಿಳ್ಕೊಳ್ಳೋಣ. ಧನ ಧನವೆನ್ನುವ ಧನದ ದಾಹಿಗಳು ಮಾರಿಕೊಂಡರು ಭೂಮಿಯನ್ನು, ಮಹಲಿನ ಬುಡದಲ್ಲಿ ಬಿರುಕುಗಳೆದ್ದಿವೆ ಕೇಳಲು ಮಾರಿಯ ಸದ್ದನು. ನೋಡಿ, ಇಲ್ಲಿ ಕವಿ ಹೇಳ್ತಾ ಇದ್ದಾರೆ ಬಸವರಾಜ ವಕ್ಕುಂದ್ರವರು, ಧನದಾಹ, ಹಣದ ವ್ಯಾಮೋಹ, ಅತಿಯಾದ ವ್ಯಾಮೋಹ ಎಲ್ಲೆಡೆ ವ್ಯಾಪಕವಾಗಿ ಹಬ್ಬಿದೆ ಇವತ್ತಿನ ಸಮಾಜದಲ್ಲಿ. ಧನದಾಹಿಯಾದ ರೈತನಾಗಲಿ ಇತರರಾಗಲಿ ಭೂಮಿಯನ್ನು ಕೋಟಿ ಕೋಟಿಗೆ ಮಾರಿ ಸಿರಿವಂತರಾಗ್ತಿದ್ದಾರೆ. ಧನ ಧನವೆನ್ನುವ ಧನದ ದಾಹಿಗಳು ನೋಡಿ ಹೆಂಗ್ ಹೇಳ್ತಿದ್ದಾರೆ ಇಲ್ಲಿ. ಧನದಾಹಿಯಾದ ಧನದ ಆಸೆ ಉಳ್ಳಂತನು, ಹಣದ ಆಸೆಗೆ ಹೆಚ್ಚು ವ್ಯಾಮೋಹನಗೊಂಡಂತ ರೈತರಾಗ್ಲಿ ಇತರರಾಗ್ಲಿ ಭೂಮಿಯನ್ನ ಕೋಟಿ ಕೋಟಿಗೆ ಮಾರ್ಕೊಂಡು ಮಾರಿ ಶ್ರೀಮಂತರಾಗ್ತಾ ಇದ್ದಾರೆ, ಶ್ರೀಮಂತರಾಗ್ತಾ ಇದ್ದಾರೆ, ಧನದಾಹಿಗಳಾಗ್ತಾರೆ, ಶ್ರೀಮಂತರಾಗ್ತಾ ಇದ್ದಾರೆ. ಮಾರಿಕೊಂಡರು ಭೂಮಿಯನ್ನು ಮಹಲಿನ ಬುಡದಲ್ಲಿ ಬಿರುಕುಗಳೆದ್ದಿವೆ ಕೇಳರು ಮಾರಿಯ ಸದ್ದನು. ಇಲ್ಲಿ ಉಳುವ ಭೂಮಿಯನ್ನು ತಾಯಿ ದೇವತೆ ಎಂದು ಪೂಜಿಸುತ್ತಿದ್ದರು, ಹಣಕ್ಕಾಗಿ ನೆಲವನ್ನು ಮಾರಿ ತಮ್ಮ ಧನದಾಹಿ ಗುಣವನ್ನು ಪ್ರಕಟಿಸುತ್ತಿದ್ದಾರೆ. ನೋಡಿ, ಆ ಭೂತಾಯಿನ ಹಣಕ್ಕಾಗಿ ಸೇಲ್ ಮಾಡ್ತಿದ್ದಾರೆ. ಮಾರ್ಕೊಂಡ್ ಮಾರ್ಕೊಂಡ್ ಶ್ರೀಮಂತರಿಗೆ ಅನೇಕ ಮಹಲು ಮಹಡಿಗಳನ್ನೆಲ್ಲ ಕಟ್ಟಿಸ್ಕೋತಾ ಇದ್ದಾರೆ. ಧನದಾಹಿ ಗುಣವನ್ನ ಪ್ರಕಟಿಸ್ತಿದ್ದಾರೆ, ರೈತ ಆಗ್ಲಿ ಇತರರಾಗ್ಲಿ ಅಲ್ವಾ. ಎಲ್ಲಿ ನೋಡಿದ್ರಲ್ಲಿ ದೊಡ್ಡ ದೊಡ್ಡ ಮಹಲುಗಳಿವೆ, ಕಣ್ಣಿಗೆ ಕುಗ್ತಾ ಇದ್ದಾವೆ. ಭೂಮಿಯ ಒಡಲೆಲ್ಲ ಟೊಳ್ಳಾಗಿದು ಇರುವುದರಿಂದ ಸ್ವಲ್ಪ ಭೂಮಿ ಕಂಪಿಸಿ ಭೂಕಂಪನ ಅಂದ್ರೆ ಅರ್ಥ್ಕ್ವೇಕ್ ಆಗಿ ಇಣುಕು ಆಗಿದ್ರೆ ಎಲ್ಲಾ ಸೌಧಗಳು ಏನಾಗ್ತವೆ, ನೆಲ ಸಮ ಆಗ್ತವೆ, ನೆಲ ಕಚ್ತವೆ. ತಾವು ಕಟ್ಟಿದ ಮಹಲುಗಳ ಬುಡದಲ್ಲಿರೋ ಬಿರುಕುಗಳು ಜನರ ಕಣ್ಣಿಗೆ ಕಾಣ್ತಿಲ್ಲ. ಎದುರಾಗುವ ಅಪಾಯವನ್ನು, ಅಪಾಯದ ಸದ್ದನ್ನು ಯಾರು ಕೇಳಿಸ್ಕೋತಿಲ್ಲ ಧನದಾಯಿಗಳು ಎಂಬುದು ಕವಿಯು ಅತ್ಯಂತ ವಿಷಾದದಿಂದ ತಿಳಿಸ್ತಾ ಇದ್ದಾರೆ. ಸಮಾಜಕ್ಕೆ ಒಂದು ಸಂದೇಶವನ್ನ ಕೊಡ್ತಾ ಇದ್ದಾರೆ. ಮುಂದಿನ ಪದ್ಯ ನೋಡೋಣ. ಧನವಿದ್ದರೂ ಇಂಧನ ಬೇಕಲ್ಲವೇ?
ಜೀವಕ್ಕೆ ಪ್ರತಿಕ್ಷಣ ಬದುಕಲು ಜೈವಿಕ ಬೆಳೆಗಳ ಹಸಿರನ್ನು ಒದಿಸಿ ಕಾಯಬೇಕು ಈ ಭೂಮಿಯನ್ನು. ಇದರರ್ಥ ಮನುಷ್ಯನಿಗೆ ಹಣವಿದ್ರೆ ಸಾಕು, ಏನ್ ಬೇಕಾದ್ರೂ ಕೊಂಡ್ಕೋಬಹುದು ಅನ್ನೋ ಭ್ರಮೆ ಅಂತ ಇದೀವಿ ನಾವು ಸಮಾಜದಲ್ಲಿ. ಆದ್ರೆ ಇಂಧನದ ಮೂಲವೇ ಬತ್ತಿ ಹೋದ್ಮೇಲೆ ಹಣವಿದ್ರೆ ಎಲ್ಲಿ ಕೊಂಡ್ಕೊಂಬರೋದು? ಈ ಕಾಗದ ನೋಟಿಗೆ ಎಲ್ಲಿ ಬೆಲೆ ಬರುತ್ತೆ ಅಲ್ವಾ? ನೋಡಿ, ಅನೇಕ ಪ್ರಪಂಚದ ರಾಷ್ಟ್ರಗಳಲ್ಲಿ ಯಾವ ರೀತಿ ಆಗಿದಾವೆ ಇಂದಿನ ಪರಿಸ್ಥಿತಿಯಲ್ಲಿ ನೋಡಿ, ಅಧೋಗತಿಗೆ ಹೋಗಿದಾವೆ. ಶ್ರೀಲಂಕಾ ನೋಡಿ, ಜಿಂಬಾಬ್ವೆ ನೋಡಿ, ಇನ್ ನೋಡ್ಬೇಕಾಯ್ತು ಇವತ್ತಿನ ಪಾಕಿಸ್ತಾನ ನೋಡಿ. ಇಂಧನವಿದ್ದರೂ ಹಣ ಕೊಟ್ಟುಕೊಳ್ಬಹುದು ಅಂತ ಹೇಳ್ತೀವಿ. ಧನವಿದ್ದರೂ ಇಂಧನ ಬೇಕಲ್ವೇ? ಹಣ ಧನ ಇದ್ರು ಇಂಧನ ಬೇಕಲ್ವೇ? ಹಣ ಜೀವಕ್ಕೆ ಪ್ರತಿಕ್ಷಣ ಬದುಕಲು, ನಾವು ಬದುಕಲು ಅಲ್ವಾ? ಇಲ್ಲದಿರುವುದರಿಂದ ಇಂಧನವನ್ನು ಎಲ್ಲಿಂದ ತರೋದು? ಭೂಮಿಯ ಮೇಲಿನ ಪ್ರತಿ ಜೀವಿ ಬದುಕುಳಿಯಬೇಕಾದ್ರೆ ಪ್ರಕೃತಿದತ್ತವಾದ ಗಾಳಿ, ನೀರು, ಇಂಧನ ಎಲ್ಲವೂ ಬೇಕು. ಆದ್ದರಿಂದ ಭೂಮಿಯ ಹಸಿರನ್ನ ಕಾಪಾಡ್ಕೊಳ್ಬೇಕು. ಜೀವಕ್ಕೆ ಪ್ರತಿಕ್ಷಣ ಬದುಕಲು ಜೈವಿಕ ಬೆಳೆಗಳ ಹಸಿರನ್ನು ಒದಗಿಸಿ ಕಾಯಬೇಕು ಈ ಭೂಮಿಯನ್ನು. ನೋಡಿ, ಪ್ರಕೃತಿ ದತ್ತವಾದ ಭೂಮಿಯಲ್ಲಿ ಗಾಳಿ, ನೀರು ಎಲ್ಲ, ಇಂಧನ ಎಲ್ಲವೂ ಸಿಗುತ್ತೆ. ಅದನ್ನ ನಾವು ಕಾಪಾಡ್ಕೋಬೇಕು. ಜೈವಿಕ ಇಂಧನವನ್ನು ಪರ್ಯಾಯವಾಗಿ ಶಕ್ತಿಯಾಗಿ ಬಳಸಲು ಜೈವಿಕ ಬೆಳೆಗಳನ್ನ, ಕೃಷಿಯನ್ನ ಭೂಮಿ ಮೇಲೆ ಮನುಷ್ಯ ಮಾಡಬೇಕು. ಜೈವಿಕ ಬೆಳೆಗಳ ಮೂಲಕ ಸಿಗುವ ಜೈವಿಕ ಇಂಧನವನ್ನು ನವೀಕರಿಸಬಹುದಾದ ಬರಿದಾಗದ ಸಂಪನ್ಮೂಲವಾಗಿದೆ. ಆದ್ದರಿಂದ ಎಲ್ಲರೂ ಜೈವಿಕ ಇಂಧನದ ಬಗ್ಗೆ ತಿಳುವಳಿಕೆ ಮೂಡಿಸ್ಕೊಳ್ಬೇಕಂತ ಹೇಳಿ ಇಲ್ಲಿ ಕವಿ ಕರೆಯನ್ನ ಸಮಾಜ ಕೊಡ್ತಿದ್ದಾರೆ. ಮುಂದೆ ಏನಾಗುತ್ತೆ ನೋಡೋಣ. ಭೂಮಿಯ ಉಳಿಸುವ ದಾರಿ ಸಮತೋಲನದಲ್ಲಿ ಬದುಕುವುದು ಒಂದೇ ಜೀವ ಉಳಿಯುವ ದಾರಿ. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾರೆ ಇಲ್ಲಿ. ನೋಡಿ, ಅದೇ ರೀತಿ ಜೈವಿಕ ಇಂಧನ ಜೀವಕ್ಕೆ ಇಂಧನ ಎಂದೂ ಕರಗದ ಮೂಲಧನ, ಎರಡು ಬಂಗಾರ ಹಸಿರು ಒಂದೇ ಮುಗಿಯದ ದಾರಿ ಈ ಪಯಣ. ನೋಡಿ, ಇಲ್ಲಿ ಬಂದಾಗ ಜೈವಿಕ ಇಂಧನವನ್ನ ಬಳಸುವುದು ಒಂದೇ ದಾರಿ. ಭೂಮಿಯ ಮೇಲೆ ಸ್ವರೂಪವನ್ನು ಉಳಿಸ್ಕೊಳ್ಳಬಹುದು ಒಂದು ದೊಡ್ಡ ಸವಾಲು, ಚಾಲೆಂಜ್ ನಮ್ಮ ಮುಂದಿದೆ. ಇದು ನೈಸರ್ಗಿಕ ಇಂಧನಕ್ಕಾಗಿ ಭೂಮಿಯನ್ನ ತೋಡೋದನ್ನ, ಭೂಮಿಯನ್ನ ಅಗೆಯುವುದನ್ನ ನಿಲ್ಲಿಸಬೇಕು. ಜೈವಿಕ ಇಂಧನವನ್ನ ಪರ್ಯಾಯವಾಗಿ ಬಳಸಬೇಕು, ನಾವು ಆಲ್ಟರ್ನೇಟ್ ಆಗಿ ಬಳಸಬೇಕು. ಭೂಮಿಯನ್ನು ಉಳಿಸಿಕೊಳ್ಳಲು ಈ ಪರ್ಯಾಯ ಮಾರ್ಗ ಒಂದೇ ದಾರಿ. ನೋಡಿ, ಅದನ್ನೇ ಮಾತನ್ನ ಹೇಳ್ತಾರೆ ಇಲ್ಲಿ. ಇಂದು ಜೈವಿಕ ಇಂಧನ ನಮ್ಮೆದುರಿಗಿರುವ ಪರಿಹಾರೋಪಾಯ. ಜೈವಿಕ ಇಂಧನ ಜೀವಕ್ಕೆ ಇಂಧನ ಎಂದೂ ಕರಗದ ಮೂಲಧನ, ಬರಡು ಬಂಗಾರ ಹಸಿರು ಒಂದೇ ಮುಗಿಯದ ದಾರಿಯ ಈ ಪಯಣ ಅಂತ ಹೇಳ್ತಾರೆ. ಇಲ್ಲಿ ಇನ್ನು ಇಂಧನ ಇಲ್ಲದಿದ್ದ ಪಕ್ಷದಲ್ಲಿ ನಾಗರಿಕ ಸಮಾಜ ಮುಂದುವರಿಯಲು ಸಾಧ್ಯವೇ ಇಲ್ಲ? ಸಾಧ್ಯ ಇದೆಯಾ ಹೇಳಿ ನೀವೇ ವೀಕ್ಷಕರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ, ಸಾಧ್ಯ ಇದೆಯಾ? ನಾಗರಿಕ ಸಮಾಜ ಜೈವಿಕ ಇಂಧನ ಇಲ್ದವ್ರು ಬದುಕಕ್ಕೆ ಸಾಧ್ಯ ಇಲ್ಲ ಇವತ್ತಿನ ಪರಿಸ್ಥಿತಿಯಲ್ಲಿ. ಏಕೆಂದ್ರೆ ಭೂಮಿಯ ಮೇಲಿನ ಮನುಷ್ಯನ ಚಟುವಟಿಕೆಗಳೆಲ್ಲ ಇಂಧನವನ್ನ ಅವಲಂಬಿಸಿವೆ, ಇಂಧನವನ್ನ ಅವಲಂಬಿಸಿವೆ. ಪೆಟ್ರೋಲಿಯಂ ಪ್ರಾಡಕ್ಟ್ ಇರ್ಬೋದು, ಗ್ಯಾಸ್ ಇರ್ಬೋದು, ಇವೆಲ್ಲವೂ ಸಹ ಪೆಟ್ರೋಲ್, ಡೀಸೆಲ್, ಗ್ಯಾಸ್ ಇವೆಲ್ಲವನ್ನು ಸಹ ಅವಲಂಬಿಸ್ಕೊಂಡಿದೀವಿ ನಾವು. ನೈಸರ್ಗಿಕ ಇಂಧನ ಬರಿದಾಗ್ತಾ ಇದೆ ಇವತ್ತು. ಕವಿ ಅಂತ ಹೇಳ್ತಾರೆ, ಕವಿ ಎಂದೂ ಕರಗದ ಮೂಲಧನ. ಇಲ್ಲಿ ನೈಸರ್ಗಿಕ ಇಂಧನ ಬರಿದಾಗುತ್ತಿರುವುದರಿಂದ ಕವಿಯು ಎಂದೂ ಕರಗದ ಇದು ಒಂದು ಮೂಲವಾದ ಸಂಪತ್ತು ಧನ. ಜೈವಿಕ ಇಂಧನ, ಜೀವಕ್ಕೆ ಇಂಧನ ಎಂದೂ ಕರಗದ ಮೂಲಧನ ಅಂತ ಹೇಳ್ತಾರೆ ನೋಡಿ. ಎಂದೂ ಕರಗದ ಮೂಲಧನ. ಬರಡು ಬಂಗಾರ ಹಸಿರು ಹೊನ್ನೆ ಮುಗಿಯದ ದಾರಿಯ ಈ ಪಯಣ ಅಂತ ಹೇಳ್ತಾರೆ ಇಲ್ಲಿ. ಹಾಗೆಯೇ ಬಂಡವಾಳ ಸ್ವರೂಪದಲ್ಲಿ ಉಳಿಯುವ ಜೈವಿಕ ಇಂಧನವನ್ನು ಬಳಸಿದರೆ ಮುಂದೆಂದೂ ಮುಗಿಯದ ದಾರಿಯು ನಮ್ಮ ದಾರಿಯು ಸಮೃದ್ಧವಾಗುತ್ತೆ ಅಂತ ಕವಿ ಇಲ್ಲಿ ಹೇಳ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ನಾವು ಇಂಧನವನ್ನ, ಜೈವಿಕ ಇಂಧನವನ್ನ ಒಂದು ಸಮರ್ಪಕವಾಗಿ ಬಳಸ್ಕೋಬೇಕು, ಅಸಮರ್ಪಕವಾಗಿ ಬಳಸಬಾರ್ದು. ಮುಂದಿನ ಪೀಳಿಗೆಗೆ ನಾವು ನೈಸರ್ಗಿಕ ಸಂಪನ್ಮೂಲವನ್ನ ಉಳಿಸಿ ಬೆಳೆಸಿ ಕಾಪಾಡೋದು ನಮ್ಮ ನಿಮ್ಮೆಲ್ಲರ ಸಮಾಜದ, ರಾಷ್ಟ್ರದ, ಪ್ರಪಂಚದ ಎಲ್ಲ ಜನರ ಹೊಣೆಯಾಗಿದೆ ಅಂತೇಳಿ ಇಲ್ಲಿ ಈ ಪದ್ಯದ ಅಂತಿಮ ಆಶಯವಾಗಿದೆ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ vijusmart19 subscribe ಮಾಡ್ಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ಒಳ್ಳೆಯದಾಗಲಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.